ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೆ, ಹೆಂಗದಿರಿ ಎಲ್ಲರೂ? ಆರಾಮದ್ರಿ ಅನ್ಕೋತಿ. ಮತ್ತು ಇನ್ನೊಂದು ವಿಡಿಯೋ ಸ್ವಾಗತ. ಇವತ್ತಿನ ವಿಡಿಯೋದ ವಿಶೇಷ ಏನಪ್ಪ ಅಂದ್ರೆ, ಉಳ್ಳಾಗಡ್ಡಿ ಒಳಗೆ ರೋಗ ಬೀಳಾಕತೈತಿ, ಉಳ್ಳಾಗಡ್ಡಿ ಬೆಳವಣಿಗೆ ಆಗವಲ್ದು. ಆದ ಕಾರಣದಿಂದ ಮತ್ತೇನು ಅದಕ್ಕೆ ಟಾನಿಕ ರೋಗರ ಹೊಡ್ಕೊಳ್ದಾಗೈತಿ, ಯಾವನ್ಯಾವ ಹೊಡಿತೀವಿ, ಹೆಂಗೆ ಹೆಂಗೆ ಹೊಡಿತೀವಿ ಅನ್ನೋದು ಈ ವಿಡಿಯೋದಾಗ ಪೂರ್ತಿ ಹೊಡಿತೀವಿ. ಹೊಡೆದ್ರಿಂದ ಅದರ ಆಗಲಿಂದ ಪರಿಣಾಮಗಳೇನೇನು ಹೇಳ್ತೀವಿ, ಎಲ್ಲ ಕೇಳ್ಕೊರಿ, ವಿಡಿಯೋ ಪೂರ್ತಿ ನೋಡ್ರಿ. ಇವತ್ತು ನಮ್ಮ ಅಣ್ಣನ ಹೊಲ್ದಾಗ ಪ್ರಯೋಗ ಮಾಡಿ, ಇವ ನೋಡ್ರಿ ನಮ್ಮ ಅಣ್ಣ ಹೊಳವಸನ್ನ ಇವನು ಹೊಲ್ದಾಗ ಮಾಡೀವ್ರಿ. ಯಾವನ್ಯಾವನ್ ಹಾಕಿವಪ್ಪ ಅಂದ್ರೆ ಪಟಾಕ ಒಂದು ಹಾಕಿವಿ, ಸಾಪ್ ಒಂದು ಹಾಕಿವಿ, ಮತ್ತು ಬ್ರೆಕ್ಸಿಕ್ಸ್ ಪ್ಲಸ್ ಒಂದು ಹಾಕಿವಿ, ಇನ್ನೊಂದು ಅಂದ್ರೆ ಮೆಗಾಪೋಲ್ ಒಂದು ಹಾಕಿವಿ. ಇವನ್ನ ಯಾವ್ಯಾವ ರೀತಿ ಯೂಸ್ ಮಾಡಬೇಕು, ಹೆಂಗೆ ಹೆಂಗೆ ಅನ್ನೋದು ಈ ವಿಡಿಯೋದಾಗ ಪೂರ್ತಿ ಹೇಳ್ತೀವಿ ಎಲ್ಲ. ಮತ್ತು ಅದನ್ನು ಯೂಸ್ ಮಾಡೋದ್ರಿಂದ ಏನೇನು ಇವು ಕಂಟೆಂಟ್ ಅದಾವು, ಯಾವ ರೀತಿ ವರ್ಕ್ ಮಾಡತ್ತೆ ಅನ್ನೋದು ಹೇಳ್ತೀವಿ, ಎಲ್ಲ ಕೇಳ್ರಿ. ಕಂಟೆಂಟ್ ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿ. ಏಳು ಚರಿಗೆ ನೀರು ಹಾಕಿವಿ, ಅವ್ರು ಎಂಟು ಚರಿಗೆ ನೀರು ಹಾಕಂದ್ರು ನಾವು ಏಳು ಚರಿಗೆ ಹಾಕಿವಿ. ಏಳು ಚರಿಗೆ ನೀವು ಹೆಚ್ಚಿಗೆ ಹಾಕಕ್ಕೆ ಹೋಗ್ಬೇಡ್ರಿ. ಮೊದಲನೇದಾಗಿ ಬ್ರೆಕ್ಸಿಲ್ ಪ್ಲಸ್ ಕ ಹಾಕೊಳಕ್ತೀವಿ. ಪೂರ ಕೊರದ ಏಳು ಚರಿಗೆ ನೀರು ಇಟ್ಟಿರ್ತೀವಲ್ಲ, ಅದ್ರಾಗ ಹಾಕೊಂಡ್ಬಿಡೋದು. ಆ ನಂತರ ಸಾಪ್ ಹಾಕೊಂಡಿವಿ. ಇದನ್ನ ನಮ್ಮ ಅಣ್ಣ ನೋಡಿದ್ರೆ ದೊಡ್ಡ ಮರಿ ಕೋದಂಗೆ ಮಾಡಾಕ್ತಾನೆ. ಏನು ನೋಡಿದ್ರೆ ಸ್ವಲ್ಪ ಸಟ್ ಒಂದು ಜರ ಕೊಯ್ಯಾಕೆ ಬರೋಲ್ದು. ಫಸ್ಟಿಗೆ ಎಲ್ಲರೂ ಪುಡಿ ಹಾಕೋರಿ. ಆಯಿಲ್ಗಳು ಇರ್ತಾವಲ್ಲ, ಅವನ್ನ ಯಾರು ಮೊದಲು ಹಾಕೋಬೇಡ್ರಿ ನೀರಾಗ. ಫಸ್ಟ್ ಪುಡಿಗಳನ್ನ ಕಲಿಸ್ಕೊಂಡು ಈ ಕಡೆ ಆಯಿಲ್ಗಳು ಕಲಸ್ಕೋರಿ.
Oh yes.
ಓರಿ ಮಾಡಿಬಿಡ್ತಾರೆ, ಮೊದಲು ಆಯಿಲ್ ಹಾಕೋತಾರೆ, ಆಯಿಲ್ ಹಾಕೋಬೇಡ್ರಿ. ಸ್ವಲ್ಪ ಅಳಿಗಾಡ್ಸಂದ್ರೆ ಹುಲಿ ಒಟ್ಟ ಹೊರಗೆ ಬರೋಂಗೆ ಅಳಿಗಾಡಿ ಸಿಗಿತ್ತಿ ಬಿರ್ಸದ ನಮ್ಮ ಮಾವ. ಸ್ವಲ್ಪ ಎಲ್ಲರೂ ಯೂಸ್ ಮಾಡ್ತೀನಿ ನೋಡಿ, ಹುಷಾರ್ ರೀತಿಯಿಂದ ಯೂಸ್ ಮಾಡಿರಿ. ಯಾಕಂದ್ರೆ ಕಣ್ಣಿಗೆ ಪನ್ನಿಗೆ ಸಿಡಿಸ್ಕೋಬೇಡ್ರಿ. ಓವರ ಹುಯ್ಯತ್ತೆ ಬಡಗ್ಗನೆ ಹಿಂಗೆ ಬೂಚ್ ಬಾಯ್ಲಿ ತೆಗಿಯಾಕತ್ತಿ ಹೋಕಾರ ಅಂಥದ್ದೆಲ್ಲ ಸಾಹಸ ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ಕೆಮಿಕಲ್ ಇರ್ತದಲ್ಲ, ಬಾಡಿಗೆ ಎಫೆಕ್ಟ್ ಆಗೋ ಚಾನ್ಸಸ್ ಜಾಸ್ತಿನೇ ಇರ್ತೈತಿ. ಆದ ಕಾರಣದಿಂದ ಯಾರು ಅಂಥ ಸಾಹಸ ಮಾಡಕ್ಕೆ ಹೋಗ್ಬೇಡ್ರಿ. ಮೆಗಾಫೋಲ್ ಹಾಕೊಂಡ್ ಕಂಪ್ಲೀಟ್ ಆಯ್ತು. ಇದಕ್ಕೆ ಸ್ವಲ್ಪ ನೀರು ಹಾಕಿ ಕೆಳಗಾಡಿಸಿ ಹೊಳೆ ಹಾಕಿಬಿಡ್ತೀವಿ. ಇದನ್ನ ಪಟಾಕ ಕೀಟನಾಶಕ ಇದ್ರಾಗ ಯಾಕೆ ಕುಡಿಸಿಲ್ಲಪ್ಪ ಅಂದ್ರೆ ಅದನ್ನು ಎಮ್ ಎಲ್ ಮ್ಯಾಗ ಪಂಪಿ ಪಂಪಿ ಹಾಕೋತ ಹೋಕ್ಕಿವಿ. ಆಮೇಲೆ ಹಿಂಗೆ ಹಾಕೊಂಡಿವಿ. ಅದನ್ನ ಇದ್ರಾಗ ಹಾಕಿಲ್ಲ, ಎಲ್ಲ ಥರ ಮಿಕ್ಸ್. ಇವ್ನು ಮೂರು ಏನೈತಿ, ಸಾಪ, ಮೆಗಾಫೋಲ, ಹೊಳ್ಳೆ ಬ್ರೆಕ್ಸಿಲ್ ಪ್ಲಸ್, ಇವ್ನು ಮೂರು ಏನೈತಿ ಇದ್ರಾಗ ಒಂದು ಬಕೆಟ್ನಾಗ ಏಳು ಚರಿಗೆ ನೀರು ಹಾಕಿದ್ದಿಲ್ಲ, ಅದ್ರಾಗ ಹಾಕಿ ಕಲಸಿ.
Wait a minute.
ಮೊದಲನೇದಾಗಿ ಮೆಗಾಫೋಲ್ ಬಗ್ಗೆ ಹೇಳೋಣ. ಇದು ಹೆಚ್ಚು ಉತ್ಪಾದನೆಗೆ ದ್ರವ್ಯ ಪಚ ಸಹಕಾರ ಒಂದು ಆಗ್ತೈತಿ. ಮತ್ತು ತಂಪಾದ ವಾತಾವರಣ ಇರ್ತೈತಲ್ಲ, ಅವಾಗ ಫುಲ್ ಒತ್ತಡದ ಪರಿಸ್ಥಿತಿ ಇರ್ತೈತಲ್ಲ, ಉಷ್ಣ, ಬ್ಯಾಸಿಗೆ, ತೇವಾಂಶ ಹಿಂಗೆ ಐತಿರತ್ತಲ್ಲ, ಅಂಥರ್ದಾಗ ಅಗಿಗಳನ್ನ ಸುರಕ್ಷತೆಯಿಂದ ಕಾಪಾಡ್ತೈತಿ ಇದು ಮೆಗಾಫೋಲ್. ಮತ್ತು ಎಲೆಗಳು ಹಸಿರು ಇರ್ತಾವಲ್ಲ, ಹಸಿರುಗಳನ್ನ ಹಸಿರು ಜಾಸ್ತಿ ಹಸಿರು ಇರೋಂಗೆ ಕಾಪಾಡ್ಕೊಳ್ಳೋದು ಇದು ಮೆಗಾಫೋಲ್ದ ಕೆಲಸ ಇರ್ತದೆ ಜಾಸ್ತಿ. ಮತ್ತು ಲಘು ಪೋಷಕಾಂಶಗಳನ್ನ ಜಾಸ್ತಿ ಒದಗಿಸ್ತತಿ, ಮತ್ತು ಅದಿನೋ ಆಮ್ಲಗಳ ಪೂರೈಕೆನೂ ಜಾಸ್ತಿ ಮಾಡ್ತತಿ. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ಎರಡನೇದು ಪಟಾಕ ಕೀಟನಾಶಕ.
ಇದೊಂದು ಸಂಯುಕ್ತ ಕೀಟನಾಶಕ, ಅಂದ್ರೆ ಕಾಂಬಿನೇಷನ್ ಕೀಟನಾಶಕ. ಇದ್ರೊಳಗೆ ಎರಡು ಬರ್ತಾವೆ. ಒಂದನೇದು ಸೈಪೋಮರ್ತಿನ್ ನಾಲ್ಕು ಪರ್ಸೆಂಟ್ ಇರ್ತೈತಿ ಮತ್ತು ಪ್ರೊಪೋಪೋನಿಸ್ ನಲ್ವತ್ತು ಪರ್ಸೆಂಟ್ ಇರ್ತೈತಿ. ಇವೆರಡು ಕಾಂಬಿನೇಷನ್ ಆಗಿ ವರ್ಕ್ ಮಾಡ್ತಾವೆ. ಇದು ಕೀಟನಾಶಕ ಮ್ಯಾಗ ಎಲೆ ತಿನ್ನೋ ಕೀಟಗಳು ಇರ್ತಾವಲ್ಲ, ಈಗ ಚಿಕ್ಕ ಚಿಕ್ಕ ಬೀಳೋದು ಕ ಕ ಎಲೆ ಕಡ್ಕೋತ ಬರುತ್ತಲ್ಲ, ಅವೆಲ್ಲ ನಾಶಕ. ಮತ್ತು ಪರ್ಪಲ್ ಬ್ಲಾಸ್ಟ್ ಬ್ಯಾಕ್ಟೀರಿಯಾಗಳು ಇರ್ತಾವಲ್ಲ, ಅವು ಹೊಕ್ಕವು. ಚುಚ್ಚು ಮೂಲುವ ಕೀಟಗಳು ಅಂದ್ರೆ ಚಿವಿಂಗ್ ಇನ್ಸೆಂಟ್ ಅಂತ ಬರ್ತೈತಿ, ಮತ್ತು ಇನ್ನೊಂದು ಹೀರುವ ಕೀಟಗಳಂತ ಬರ್ತವೆ, ಸುಕ್ಕಿಂಗ್ ಇನ್ಸೆಂಟ್ ಅಂತೇಳಿ. ಇವು ಎರಡರ ಮ್ಯಾಗ ಇದು ಭಾಳ ಪರಿಣಾಮಕಾರಿ ಆಗೈತಿ ಪಟಾಕ. ಇದನ್ನ ಉಪಯೋಗಿಸಿ ಮಾಡೋದ್ರಿಂದ ಕೀಟಗಳು ಯಾವ ಹೊಕ್ಕವಪ್ಪ ಅಂದ್ರೆ ಥ್ರೀಪ್ಸ, ವೈಟ್ಸ, ಲೂಪಲ್ ಬುರುಲ್ ಫಾರ್ಮ್ಸ್ ಅಂತ ಬರ್ತೈತಿ, ಅಫ್ಸಿಡ್ ಜಾಸಿಡ್ ಅಂತ ಬರ್ತೈತಿ, ಮತ್ತು ಲೂಫರ್ ಅಥವಾ ಲೀಫ್ ಮೈನರ್ ಹ್ಯಾನಿ ಅಂತ. ಇವೆಲ್ಲ ಏನೈತಿ, ಇವೆಲ್ಲ ಬ್ಯಾಕ್ಟೀರಿಯಾಗಳಿಂದ ರಕ್ಷಣೆ ಮಾಡ್ತೈತಿ ಇದು ಪಟಾಕ. ಮತ್ತು ಇದು ಚಲೋ ಐತೆ ಅಂತೇಳಿ ಹುಯಿ ಅಂತೇಳಿ ಹೊಡೆದು ಹೊತ್ತಿಕೋ ಅತಿಯಾದ ಬಳಸಿದ್ರೆ ಈರುಳ್ಳಿ ಸಸಿಗಳೇನಿರ್ತವೆ ಹಾಳಾಗೋ ಚಾನ್ಸಸ್ ಜಾಸ್ತಿ ಇರ್ತೈತಿ. ಇದನ್ನು ಪ್ರತಿ ಒಂದು ಲೀಟರ್ಗೆ ಒಂದೂವರೆ ಎಮ್ ಎಲ್ ಅಥವಾ ಎರಡು ಎಮ್ ಎಲ್ಗಳನ್ನ ಹಾಕ್ಬೋದು, ಏನು ನಡಿತೈತಿ. ಅದು ಅದ್ರ ಮ್ಯಾಗ ಯಾರು ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಉಳ್ಳಾಗಡ್ಡಿಗೆ ಸಾ ಉಳ್ಳಾಗಡ್ಡಿಗೆ ಅಷ್ಟು ಸೂಕ್ಷ್ಮ ಇರ್ತೈತಲ್ಲ, ಆಗಿ ಉಳ್ಳಾಗಡ್ಡಿ ಬೆಳೆ ತಡ್ಕೋ ಶಕ್ತಿ ಇರಂಗಿಲ್ಲ. ಇದು ಸ್ವಲ್ಪ ಡೋಸ್ ಜಾಸ್ತಿ ಇರ್ತೈತಲ್ಲ, ಹಾಗಾಗಿ ಬ ಉಳ್ಳಾಗಡ್ಡಿಗೆ ಏನಾರ ಎಫೆಕ್ಟ್ ಆಗಿ ಹೊಳ್ಳಿ ಮತ್ತು ಈಗ ತಿರ್ಕೊಂಡು ತಿರ್ಕೊಂಡು ಈ ಕಡೆ ಬೀಳಾಕೈತೆ, ಅವಾಗ ಏನು ಮಾಡೋಕ್ಕಾಗಲ್ಲ. ಯೂಸ್ ಮಾಡೋದ್ನಾಗ ಸ್ವಲ್ಪ ಎಷ್ಟು ಪ್ರಮಾಣ ಹೇಳ್ಯಾರೋ ಅಷ್ಟು ಪ್ರಮಾಣ ಯೂಸ್ ಮಾಡೋದು. ಇಲ್ಲಾಂದ್ರೆ ನೀವು ಯಾರೋ ಕನ್ಸಲ್ಟೇಷನ್ ಇಟ್ಟಿರ್ತಾರಲ್ಲ ಉಳ್ಳಾಗಡ್ಡಿ, ಯಾರನ್ನಾರು ಕೇಳ್ಕೊಂಡು ಜಾಸ್ತಿ ಮಾಡ್ತಿರ್ತಾರಲ್ಲ, ಅವ್ರನ್ನ ಕೇಳಿ ಯೂಸ್ ಮಾಡಿರಿ, ಎಷ್ಟು ಪ್ರಮಾಣ ಹಾಕಬೇಕು, ಎಷ್ಟು ಪ್ರಮಾಣ ಬಿಡಬೇಕು ಅನ್ನೋದು. ನಮ್ಮ ಅಣ್ಣಾಗ ನೋಡ್ರಿ, ಇನ್ನೂ ಅದು ನೋಡ ಓಪನ್ ಬಾಟ್ಲಿ ಓಪನ್ ಮಾಡೋಕೆ ಆಗವಲ್ತು. ಇದು ನೋಡ್ರಿ ಪಟಾಕ. ಇದು ನಾವೇನೈತಿ, ಇದು ಹದಿನಾರು ಲೀಟ್ರ್ can ಐತೆ ನಮ್ದು. ಇದು ಹದಿನಾರು ಐದು ಹದಿನೆಂಟು ಲೀಟ್ರ್ can. ನಾವು ಮ್ಯಾಗ ಹಾಕಿಲ್ಲ. ನೀವು ಎಷ್ಟು ಲೀಟ್ರ್ ನಿಮ್ಮ ಕ್ಯಾನ್ಗಳು ಇರ್ತಾವೆ ಅದ್ರ ಬೇಸ್ ಮ್ಯಾಗ ಹಾಕೋರಿ. ಒಬ್ಬರು ಏನು ಮಾಡ್ತಾರೆ, ಒಬ್ಬ ಬಾಟ್ಲಿನ ಏಳು ಚರಿಗೆ ನೀರು ಹಾಕಿರ್ತಿಲ್ಲ, ಅದಕ್ಕೆ ಸುರಿತಾರೋ. ಆ ರೀತಿ ತಪ್ಪು ಕೆಲಸ ಯಾರು ಮಾಡಕ್ಕೆ ಹೋಗ್ಬೇಡ್ರಿ. ಒಂದೊಂದು ಹದಿನಾರು ಲೀಟ್ರ್ can ಇರ್ತೈತಿ, ಒಂದೊಂದು ಹದಿನೆಂಟು ಲೀಟ್ರ್ can ಇರ್ತೈತಿ, ಒಂದು ಇಪ್ಪತ್ತು ಲೀಟ್ರ್ can ಮಟನೂ ಅದಾವು. ಆದರೆ ಸೈಜ್ ವೇರಿಯೇಷನ್ ಆಗೋದ್ರಿಂದ ಒಂದೊಂದು ಎಂಡ್ ಕಡೆ ಒಂದೊಂದು ಕಡೆ ಜಾಸ್ತಿ ಬಿಡಿ ಹೋಕೈತಿ, ಒಂದೊಂದು ಕಡೆ ಕಡಿಮೆ ಹೋಗ್ತೈತಿ. ಹಾಗಾಗಿ ಜಾಸ್ತಿ ಎಲ್ಲಿ ಹೋಗೈತಿ ಅದಕ್ಕೆ ಏನಾರ ಸ್ವಲ್ಪ ಅಗಿ ತಡ್ಕೋದಿತ್ತು ತಡ್ಕೋತಿಲ್ಲ. ಸಣ್ಣ ಇನ್ನೂ ಸ್ವಲ್ಪ ಒಂದು ಸಣ್ಣಗಿ ದೊಡ್ಡಗಿ ಇರ್ತೈತಲ್ಲ, ಸಣ್ಣಗಿ ತಡ್ಕೊಳ್ಳಲ್ಲ ಹೆವಿ ಆಗಂತಲೇ. ಹಾಗಾಗಿ ಸ್ವಲ್ಪ ನಿಮ್ಮ ಕ್ಯಾನ್ ಎಷ್ಟು ಲೀಟ್ರದ್ದು ಐತಿ ಅದ್ರ ಮ್ಯಾಗ ಹಾಂ ಒಂದು ಲೀಟ್ರ್ ನೀರಿಗೆ ಒಂದೂವರೆ ಎಮ್ ಎಲ್ ಅಥವಾ ಎರಡು ಎಮ್ ಎಲ್ ಜಾ ಅಷ್ಟೇ, ಜಾಸ್ತಿ ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ ಯಾರು. ನಮ್ಮ ಅಣ್ಣ ಎಣ್ಣೆ ಹಾಕಿ ಎಲ್ಲ ರೆಡಿ ಮಾಡಿದ. ನಾವು ಹಚ್ಚಿದ್ವಿ.
Ready, go! Ready, go!
Start!
ಇವಾಗ ಎರಡು ಆಯಿಲ್ ಬಗ್ಗೆ ಹೇಳಿ, ಇನ್ನು ಪುಡಿ ಐತ್ಲ ಸಾಪ್ ಸಾಪ್ ಬಗ್ಗೆ. ಇದು ಸಾಪ ಇದೊಂದು ಫಂಗಿಸೈಡ್ ಆಗೈತಿ. ಇದನ್ನ ಯು ಪಿ ಎಲ್ ಕಂಪ್ನಿಯವ್ರು ತಯಾರು ಮಾಡ್ತಾರೆ. ಇದ್ರಾಗ ಕಾರ್ಬೋಡಿಜಮ್ ಹನ್ನೆರಡು ಪರ್ಸೆಂಟ್ ಐತಿ ಮತ್ತು ಮ್ಯಾಂಕೋಜಿಬ್ ಸಿಕ್ಸ್ಟಿ ತ್ರೀ ಪರ್ಸೆಂಟ್ ಐತಿ ಯು ಪಿ ಎಲ್. ಇದೊಂದು ವಿಭಿನ್ನ ರೀತಿ ದ್ವಿಘಟಕದ ಅಂದ್ರೆ ಡುವೆಲ್ ಆ್ಯಕ್ಷನ್ ಫಂಗಿಸೈಡ್ ಆಗೈತಿ. ಇದು ಪರ್ಪಲ್ ಬ್ಲಾಚ್ ಐತಿ ಬರುತ್ತಲ್ಲ, ನೇರಳೆ ಕಪ್ಪು ಕಪ್ಪು ಚುಕ್ಕಿ ರೋಗ, ಅದಕ್ಕೂ ಸ್ವಲ್ಪ ಇದು ಜಾಸ್ತಿ ಪರಿಣಾಮಕಾರಿ ಐತಿ. ಮತ್ತು ಸ್ಟಿಂಪ್ಲಿ ಇದು ಇದೇನಪ್ಪ ಹಾಂ ಸ್ಟಿಂಪ್ಲಿಯಮ್ ಲಿಬ್ ಬ್ಲಿತತೆ ಬರ್ತೈತೆ. ಅಂದ್ರೆ ಡಿಂಪಿಂಗ್ ರೌಂಡ್ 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 ಸುಳಿ ಸುತ್ತಿ ಹಿಂಗೆ ಡೌನ್ ಆಗಿರ್ತೈತೆ ನೋಡಿ, ಅದು ಬರ್ತೈತಿ.
ನಿಧಾನ ಒಟ್ಟ ಹೊಡಿ.
ಮತ್ತು ಡೌನ್ ಮೇಲ್ಡು ಅಂದ್ರೆ ಬಿದ್ದಿರ್ತೈತಲ್ಲ ಸುತ್ತಿ ಹಾಕಿ, ಇವು ಮೂರು ರೋಗಕ್ಕೆ ಏನೈತಿ ಇದು ಸಾಪ ಭಾಳ ಪರಿಣಾಮಕಾರಿಯಾಗೈತಿ. ಇದನ್ನ ಯಾವ ರೀತಿ ಉಪಯೋಗ ಮಾಡೋದು ಅಂತ ಈಗ ಈಗಾಗಲೇ ಹೇಳೈತಿ. ಇದ್ರ ಉಪಯೋಗ ಮಾಡೋದಂದ್ರೆ ಆಗೋ ಪರಿಣಾಮಗಳನ್ನ ಏನಪ್ಪ ಅಂತಂದ್ರೆ, ಬೆಳೆ ಮೇಲೆ ಇರ್ತಾವಲ್ಲ, ಈಗ ಸಸಿ ಮ್ಯಾಗ ಇರ್ತಾವಲ್ಲ ಸಣ್ಣನು ಸೀರಿನಂಥ ಹುಳ ಇರ್ತಾವ ನೋಡು, ಅವನ್ನೆಲ್ಲ ನಿಯಂತ್ರಣ ಮಾಡ್ತೈತಿ. ಮತ್ತು ಸಸ್ಯದ ತುದಿ ಭಾಗ ಅಂದ್ರೆ ಉಳ್ಳಾಗಡ್ಡಿ ತುದಿ ಭಾಗ ಒಣಗಿ ಹಿಂಗೆ ಡೌನ್ ಹಾಕಿರ್ತೈತಲ್ಲ, ಅದೆಲ್ಲ ಹಚ್ಚಗ ಬರ್ತೈತಿ. ಅದನ್ನು ಹಚ್ಚಗ ಇರಾಕಿದ ಮೇನ್ ಕಾರಣ. ಇದನ್ನು ಮತ್ತು ತಪ್ಪಾದ ರೀತಿ ಅಂದ್ರೆ ಭಾಳ ಇಲ್ಲಿ ಒಣಗೆ ತಡಿ ಅಂತೇಳಿ ಗಚ್ಚಿ ಹಂಗೆ ಹೊಡೆದ್ರೆ ಹತ್ತಿಕೋ ಹೊಳ್ಳಿ ಉಳ್ಳಾಗಡ್ಡಿ ಇಳಂಗಿಲ್ಲ, ಅಲ್ಲಿ ನೆಲ ಅಷ್ಟೇ ಕಾಣ್ತೈತಿ. ಅದಂತೂ ಕರೆ. ಮತ್ತು ಇದನ್ನ ಇದನ್ನ ಯಾವಾಗ ಯೂಸ್ ಮಾಡ್ಬೇಕಪ್ಪ ಅಂದ್ರೆ, ಈಗ ನಮಗೆ ಸಡನ್ಲಿ ಸ ಒಂದು ಏನಾರ ಕಾಣಕ ಈಗ ಅಡ್ಡಾಡ್ತಿರ್ತೀವಲ್ಲ ಹೊಲದಾಗ, ಅವಾಗ ಎಲ್ಲಾರ ಸೀರ್ ಕಾಣೋದು, ಡೊಂಕ ಎಣೆಂದ್ರದು ಹಿಂಗೆ ಕಾಣಕತ್ತೈತಿಕೋ, ಇದನ್ನ ಯೂಸ್ ಮಾಡ್ಕೊಳ್ಳೋದು ಭಾಳ ಬೆಟ್ರ. ಯಾಕಂದ್ರೆ ರೋಗ ಯಾವಾಗ ನಮಗೆ ಮೊದಲನೇ ಹಂತದೊಳಗೆ ಇರ್ತೈತಲ್ಲ ಅವಾಗ ಯೂಸ್ ಮಾಡ್ಕೋತೀವಲ್ಲ, ಅದು ಎಷ್ಟು ನಮಗೆ ಭಾಳ ಪರಿಣಾಮಕಾರಿಯಾಗಿ ರಿಸಲ್ಟನ್ನು ಕೊಡ್ತೈತೆ. ಮತ್ತು ಈಗೆಲ್ಲ ಫುಲ್ ಒಣಗೆಲ್ಲ ಶ ಡೌನ್ ಹಾಕೋದ ಡೌನ್ ಹಾಕೋತ ಬರೋದು, ಹೊಳ್ಳಿ ಎಲ್ಲಿ ತುಂಬ ಚಿಕ್ಕಿ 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 ರೋಗ ಬೀಳ್ತೈತೆ ನೋಡು. ಅವಾಗೆಲ್ಲ ನಾವು ಎರಡನೇ ಅಥವಾ ಮೂರನೇ ಸ್ಟೇಜ್ನಾಗ ಹೋಗಿ ಈ ಸಾಪ್ ತಂದು ಹೊಡ್ಕೊಂಡ್ರೆ ಸ್ವಲ್ಪ ನಮಗೆ ರಿಸಲ್ಟ್ ಸಿಗೋದು ನೂರಕ್ಕೆ ಐವತ್ತು ಪರ್ಸೆಂಟ್ ಡೌಟ್. ಯಾಕಂದ್ರೆ ಬೆ ಇದು ಕೀಟನಾಶಕಗಳದ ಶಕ್ತಿನೂ ಜಾಸ್ತಿ ಆಗಿರುತ್ತೆ. ಅವಾಗ ಮತ್ತು ಇದಕ್ಕೆ ಬೇರೆ ಡೋಸ್ ಬರ್ತಾವೆ, ಅವನ್ನ ಯೂಸ್ ಮಾಡೋದು ಬೆಟ್ರ್. ಇವನ್ನೆಲ್ಲ ರೋಗದ ಮುನ್ಸೂಚನೆ ಮೊದಲೇ ಇರ್ತದಲ್ಲ, ಅವಾಗ ಎಷ್ಟು ನಾವು ಯೂಸ್ ಮಾಡ್ಕೋತೀವಲ್ಲ ಅಷ್ಟು ನಮಗೆ ಪರಿಣಾಮಕಾರಿಯಾಗಿ ರೋಗನೂ ತಡೆಗಟ್ತೈತಿ, ಬೆಳೆನೂ ಅಷ್ಟೇ ರೀತಿಯಿಂದ ಚಂದ ತಂಗೆ ಬರ್ತೈತಿ. ನಾವೇನು ಮಾಡ್ತೀವಿ ಎಲ್ಲ ನೋಡಿ ಹದಗೆಟ್ಟು ಹೈದರಾಬಾದ್ ಆ ಟೈಮ್ನಾಗ ಹೋಗಿ ಅವ್ರ ಅಂಗಡಿಯಾರ ಮುಂದೆ ಕುಂದ್ರದು, ಅವ್ರು ನೋಡಿದ್ರೆ ಸಿಕ್ಕಾಪಟ್ಟಿ ರೊಕ್ಕ ಹೇಳಿ ಸಿಕ್ಕ ಸಿಕ್ಕದ ಹಾಕಿ ಕೊಡ್ತಾರೆ ಅಂತ ನಾವು ಹೊಡಿತೀವಿ, ನಮಗೂ ರಿಸಲ್ಟ್ ಆಗಲ್ಲ, ದುಡ್ಡು ಖರ್ಚು. ಹೀಗೆ ಆಗಬಾರ್ದು. ದಿನ ಅಂಕರು ಹೊಲಕ್ಕೆ ಹೋಗೋತಿರ್ತಾರಲ್ಲ, ಅವಾಗ ನೋಡ್ಕೋತಿರೋದು ಏನಾರು ನಮ್ಮ ಎಲ್ಲಾರ ಒಂದು ಮೂಲ್ಯಾಗ ಕೆಂಪಾಗಿದ್ರೆ, ಎಲೆ ಒಣಗಿದ್ರೆ, ಈ ರೀತಿ ನೋಡ್ಕೋತ ಇದ್ದಾಗ ನಮಗೆ ಗೊತ್ತಾಗ್ತದೆ ಸೂಚನೆ. ಅವಾಗ ಏನು ಮಾಡೋದು, ತೆಳ್ಳಗೆ ಇವನ್ನೆಲ್ಲ ರೋಗಗಳನ್ನ ಹಾಕೊಂಡ್ಬಿಡೋದು. ನೋಡ್ರಿ ಹಿಂಗೈತೆ ಅನ್ನನೆಲ್ಲ ಉಳ್ಳಾಗಡ್ಡಿ ಮಸ್ತ್ ಐತೆ ಕರೆ, ಅದೆಲ್ಲ ಸ್ವಲ್ಪ ರೋಗ ಅಟ್ಯಾಕ್ ಆತೈತಿ. ಅದಕ್ಕಾಗಿ ಇವ್ ಮೊದಲ ಮುನ್ಸೂಚನೆ ಹೊಡ್ಕೊಳತಾನ. ಅಷ್ಟು ಬಾರಿ ನಿಮ್ದು ರೋಗ ಬಿದ್ದಿಲ್ಲ ಕರೆ, ಮೊದಲೇ ಹೊಡ್ಕೊಳ್ಳೋದು ಬೆಟ್ರ್ ಅಂತೇಳಿ ಅದರ ಕಾರಣದಿಂದ ಮಾಡ ತಪ ತಪ ಆತ್ ಹೊಡಿಯತ್ತೀವಿ ಅಂತಾನ ನಮ್ಮ ಮಾವ ನೋಡಿದ್ರೆ ತಲೆ ಕೆಟ್ಟು ಬಿಟ್ಟೈತಿ.
ಇರ್ಲಿ ಇರ್ಲಿ ಮಾವ, ಅನುಕೂಲ ಆದಂಗೆ ಹೊಡಿ. ಅನ್ನ ರೊಕ್ಕಕ್ಕೆ ಶಾಣೆತನ ಭಾಳ ಮಾಡ್ತಾನ. ಇದು ಎರಡನೇ ಪಂಪ್ ಸ್ಟಾರ್ಟ್ ಮಾಡ್ಯಾನ. ಈಗ ಒಂದನೇ ಪಂಪ್ ಹೊಡೆದಾನ, ಇನ್ನು ಎರಡನೇ ಪಂಪ್ ಸ್ಟಾರ್ಟ್ ಆಗೋದು. ಅನ್ನ ಅಲ್ಲಿಂದ ತಂದು ಇನ್ನೊಂದು ಹೊಳ್ಳೆ ಹೊಳ್ಳೆ ಕ್ಯಾನಿಗೆ ಹಾಕೋತಿರ್ತಲ್ಲ, ಅವಾಗ ಪ್ರತಿ ಸಲನೂ ಗಚ್ಚಂಗೆ ತಿರ್ಗಾಡೋದು, ಎತ್ತೆತ್ತಿ ಹಿಂಗೆ ಲೆಕ್ಕ ಹಾಕ್ತಿರ್ ನೋಡಿ, ಹಿಂಗೆ ಈ ನಮೂನಿ ಎತ್ತೆತ್ತಿ ಹೊಳ್ಳೆ ಹೊಳ್ಳೆ ಹಾಕೋದ್ರಿಂದ ಏನೈತಿ ಎಲ್ಲ ಸರಿಯಾಗಿ ಮಿಕ್ಸ್. ಒಬ್ರು ಏನು ಮಾಡ್ತಾರೆ, ಬಡಗ್ನ ಒಂದೇ ಸಲ ತಿರುಗಾಡ್ಸಿದ್ರೆ ಹಾಕೋತಾರೆ, ಒಂದೊಂದು ಸರಿಯಾಗಿ ಮಿಶ್ರಣ ಆಗಿರಂಗಿಲ್ಲ. ಪುಡಿ ಇರ್ತೈತಲ್ಲ ಇದು, ಎಷ್ಟು ನಾವು ಅಳಗ್ಯಾಡ್ಸಿದ್ರು ತೆಳಗೆ ಹೋಗಿ ಕುಂದಿರ್ತೈತಿ. ಅದರಿಂದ ಪ್ರತಿ ಪಂಪಿಗೂ ನಾವು ಗಚ್ಚಂಗೆ ಅಳಗ್ಯಾಡ್ಸಿ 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 ಹಾಕೋದು ಭಾಳ ಬೆಟ್ರ್. ಈಗ ಸಾಪ್ ಬಗ್ಗೆ ಮುಗೀತು. ಇನ್ನು ಬ್ರೆಕ್ಸಿಲ್ ಪ್ಲಸ್ ಅಂತ ಬರ್ತೈತೆ. ಇದನ್ನು ಓಲಗೋ ಕಂಪ್ನಿಯವ್ರು ತಯಾರಿಸ್ತಾರೆ. ಇದು ಒಂದು ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಚರ್ ಫರ್ಟಿಲೈಸರ್ಸ್ ಆಗಿದೆ. ಅಂದ್ರೆ ಮೈಕ್ರೋನ್ಯೂಟ್ರಿಯೆಂಟ್ ಇರ್ತಾವಲ್ಲ, ಲಘು ಪೋಷ ಪೋಷಕಾಂಶಗಳು, ಅದರ ರಿಲೇಟೆಡ್ ಇದಿದೆ. ಅಂದ್ರೆ ಸಸ್ಯಗಳಿಗೆ ಅಗತ್ಯ ಇರುವ ಅಲ್ಪ ಮಟ್ಟದ ಪೋಷಕಾಂಶಗಳನ್ನು ಮಿಶ್ರಣ ಅಂತ ಇರ್ತೈತಲ್ಲ, ಪೋಷಕಾಂಶಗಳು ಅಂದ್ರೆ ಯಾವ್ಯಾವಪ್ಪ ಅಂದ್ರೆ ಬೋರಾನ, ಕಾಪರ, ಮ್ಯಾಗ್ನೀಸ, ಜಿಂಕ, ಐರಾನ ಇವು ಇರ್ತಾವಲ್ಲ, ಇದನ್ನ ಸರಿಯಾದ ಪ್ರಮಾಣದಾಗ ಇದು ಒದಗಿಸ್ತೈತಿ. ಯಾವ್ಯಾವ ಎಷ್ಟು ಪರ್ಸೆಂಟ್ ಅದಪ್ಪ ಅಂದ್ರೆ ಈ ಇದು ಬ್ರೆಕ್ಸಿಲ್ ಪ್ಲಸ್ ಒಳಗೆ ಬೋರಾನ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಐತಿ, copper zero point two percent ಐತಿ, magnesium zero point two percent ಐತಿ. ಯಾಕಂದ್ರೆ ಕಪ್ಪ ಎಲಿ ಹಳದಿ ಆಗಿರ್ತಲ್ಲ, ಹಸಿರು ಬರಾಕ ಇದು ಮ್ಯಾಗ್ನೀಸಿಯಮ್ ಜಾಸ್ತಿ ಕೆಲಸ ಮಾಡ್ತೈತಿ. ಜಿಂಕ್ ಏನೈತಿ, ಬೇರ್ ಜಿಂಕ್ ಒಂದು ಪರ್ಸೆಂಟ್ ಇರ್ತೈತಿ. ಜಿಂಕ್ ಹೆಂಗೆ ಕೆಲಸ ಮಾಡುತ್ತಂದ್ರೆ ಬೇರ್ಗಳೆಲ್ಲ ಸ್ವಲ್ಪ ಸರಿಯಾದ ರೀತಿಯಿಂದ ಇಳಿದಿರಂಗಿಲ್ಲ, ಬೇರ್ ಜಿಂಕ್ ಬೇರಿಗೆ ಭಾಳ ಸಪೋರ್ಟ್ ಮಾಡತ್ತಿ. ಮ್ಯಾಗ್ನೀಸಿಯಮ್ ಮತ್ತು ಐರನ್ ಅಂತ ಇದರಿಂದ ಸಸ್ಯದ ಹಸಿರು ಏನೈತಿಲ್ಲ ಅದು ಕಾಪಾಡ್ಕೋತದೆ, ಜಾಸ್ತಿ ಒಣಗಾಕ್ ಬಿಡೋದಿಲ್ಲ. ಇದರಿಂದ ಹಸಿರದ ಮೇಂಟೆನೆನ್ಸ್ ಆಗೈತಿ. ಮತ್ತು ಬೋರಾನ ಕಾಪರ ಏನು ಮಾಡುತ್ತೆ ಅಂದ್ರೆ ಸಸ್ಯದ ಒಳ ಸಂಚರಣೆ ಹಾಗೂ ಕಾಂಡದ ಬೇರುಗಳಿರ್ತಾವಲ್ಲ, ಹೆಡಕ ಇವೆಲ್ಲ ಸ್ವಲ್ಪ ದಿಪ್ಪಾಗಿ ಬೇರುಗಳನ್ನ ಬೇರುಗಳ ಸೈಜ್ ತೆಳಗಿಳಿತೈತಿ. ಹಾಗಾಗಿ ನಾಳೆ ನಮ್ಗೆ ಗಡ್ಡಕ್ಕೆ ಸಪೋರ್ಟ್ ಮಾಡ್ತೈತಿ. ಇದು ಹಲವಾರು ಬೆಳೆಗಳಲ್ಲಿ ಪೋಷಕಾಂಶಗಳು, ಲಘು ಪೋಷಕಾಂಶಗಳದ್ದು ಏನಿರ್ತದಲ್ಲ, ಇದು ಬ್ರೆಕ್ಸಿಲ್ ಪ್ಲಸ್ ಇದು ಲಘು ಪೋಷಕಾಂಶಗಳಿಗೆ ಮೈಕ್ರೋನ್ಯೂಟ್ರಿಯೆಂಟ್ ಮಿಕ್ಚರ್ ಫರ್ಟಿಲೈಸರ್ ಐತಲ್ಲ, ಹಾಗಾಗಿ ಇದು ನಮ್ಮ ಬೆಳೆ ಬೆಳೆಯುವ ಲಘು ಪೋಷಕಾಂಶಗಳ ಕೊರತೆಯಿಂದ ಕೊರತೆ ಅಂದ್ರೆ ಏನೇನು ಆಕಪ್ಪ ಅಂದ್ರೆ ಮುಚ್ಚಿದ ಎಲೆಗಳು ಆಕಾವು, ಬಣ್ಣ ಬದಲಾವಣೆ ಆಕತಿ, ಎಲೆ ಬಿಳಿ ಬಿಳಿ ಎಲೆ ಚ ಬಿಳಿ ಚುಕ್ಕಿಗಳು ಕಾಣ್ತಲ್ಲ, ಆ ರೀತಿ ಸಮಸ್ಯೆಗಳನ್ನ ಈ ಲಘು ಪೋಷಕಾಂಶಗಳು ಕಡಿಮೆ ಆದ್ರೆ ನಮ್ಗೆ ತೋರಿಸ್ತೈತಿ. ಅದನ್ನೆಲ್ಲ ನಾವು ನೋಡ್ಕೊಂಡ ಏನು ಬ್ರೆಕ್ಸಿಲ್ ಪ್ಲಸ್ ಹೊಡ್ಕೊಳ್ಳೋದು ಬೆಟ್ರ. ಯಾವುದೇ ರೀ ಯಾವುದೇನೇ ಆದರೂ ಮೊದಲನೇ ಹಂತದೊಳಗೆ ಎಲ್ಲರೂ ಯೂಸ್ ಮಾಡ್ಕೊಳ್ರಿ. ಸ್ವಲ್ಪ ನಮ್ಗೆ ರೋಗ ಕಾಣ್ತದೆ ಅವಾಗ ಯೂಸ್ ಮಾಡ್ಕೋರಿ. ಎಲ್ಲರೂ ಸ್ವಲ್ಪ ಬ ಮಾಡ್ತಾರೆ ಫುಲ್ ಕೈ ಮೀರಿ ಹೋದ್ಮ್ಯಾಕ ಅವಾಗ ಟ್ರೈ ಮಾಡಕ್ಕೆ ಹೋಗಾರ, ಹಾಗೆಲ್ಲ ಮಾಡಕ್ಕೆ ಹೋಗ್ಬೇಡ್ರಿ. ಮೊದಲನೇ ಹಂತದಾಗ ಇದ್ದಾಗ ಎಲ್ಲ ಥರನೂ ನಿಮ್ಮ ಕನ್ಸಲ್ಟೇಷನ್ ಕೇಳಿ ಯಾವ್ದನ್ನ ಹೊಡಿಬೇಕು ಯಾವ್ದನ್ನ ಬಿಡಬೇಕು ಅನ್ನೋದು ಯೂಸ್ ಮಾಡಿರಿ.
ಇದು ಒಂದು ಭಾಗ ಆದ್ರೆ ಇದೇ ರೀತಿ ನಾನಾ ಥರ ಫರ್ಟಿಲೈಸರ್ಗಳು ಬರ್ತಾವೆ. ಯಾ ಅವು ಬೇರೆ ಬೇರೆನೂ ಬರ್ತಾವೆ, ಇದು ಸೇಮ್ ಕೆಲಸ ಮಾಡ್ತಾವೆ. ಅವು ಯಾವ್ಯಾವಪ್ಪ ಅನ್ನೋದು ಮುಂದಿನ ಭಾಗದಾಗ ಹೇಳ್ತೀನಿ. ಇದು ಒಂದೇ ಭಾಗ, ಇಂಥ ಮೂರು ನಾಲ್ಕು ಭಾಗ ಬರ್ತಾವೆ. ಎಲ್ಲರೂ ನೋಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thanks.
Thank you for watching.
Subscribe to my channel.